ಹಲೋ ಫ್ರೆಂಡ್ಸ್, ನಾವಿವತ್ತು ರಾಣಿ ವಿಕ್ಟೋರಿಯಾ ಘೋಷಣೆ ಅಥವಾ 1858ರ ಭಾರತ ಸರ್ಕಾರ ಕಾಯ್ದೆ. ನಿಮಗೆ ನಾವು ಹಿಂದಿನ ತರಗತಿಯಲ್ಲಿ ರಾಣಿ ವಿಕ್ಟೋರಿಯಾ ಘೋಷಣೆ ಏನಂತ ನಾನು ಹೇಳಿದ್ದೀನಿ. ಅಂದರೆ ಭಾರತದ ಭೂಪ್ರದೇಶವೆಲ್ಲ ಅಭಿವೃದ್ಧಿ ಮಾಡುವ ಜವಾಬ್ದಾರಿಯನ್ನು ರಾಣಿ ವಿಕ್ಟೋರಿಯಾ ತನ್ನ ಪತ್ರದಲ್ಲಿ ಘೋಷಣೆ ಮಾಡಿರ್ತಾರೆ. ಅದನ್ನೇನಂತ ಕರೀತಾರೆ ಅಂದರೆ ರಾಣಿ ವಿಕ್ಟೋರಿಯಾ ಘೋಷಣೆ ಅಂತ ಕರೀತಾರೆ. ನೋಡಿ, ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು ಎಲ್ಲಿಂದಪ್ಪ ಅಂದರೆ 1858ರಿಂದ 1947ರವರೆಗೆ ನಮಗೆ ಸ್ವಾತಂತ್ರ್ಯ ಸಿಗುವವರೆಗೂ ಸಹ ಏನೇನು ಕಾಯ್ದೆಗಳು ಮಸೂದೆಗಳು ಬಂದವಲ್ಲ ಎಲ್ಲವನ್ನು ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳೇ ಅಂತಲೇ ಕರೀತಾರೆ. ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು ಎಂದೇ ಕರೆಯಲಾಗಿದೆ. 1858ರ ಭಾರತ ಸರ್ಕಾರ ಕಾಯ್ದೆ ಅಥವಾ ರಾಣಿ ವಿಕ್ಟೋರಿಯಾ ಕಾಯ್ದೆ ಅಂದರೆ ವಿಕ್ಟೋರಿಯಾ ಅವರ ಘೋಷಣೆ. ಕಾಯ್ದೆಯ ಪ್ರಮುಖ ಲಕ್ಷಣಗಳು ಏನೇನಪ್ಪ ನೋಡಿ, ವೆರಿ ಇಂಪಾರ್ಟೆಂಟು. ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತವನ್ನು ರದ್ದುಗೊಳಿಸಿ, ಅಂದರೆ ಕೊನೆಗೊಳಿಸಿ, ಎಂಡ್ ಮಾಡಿ ಬ್ರಿಟಿಷ್ ಸರ್ಕಾರಕ್ಕೆ ಆಡಳಿತವನ್ನು ವರ್ಗಾಯಿಸಲಾಗಿದೆ. ಅಂದರೆ ಈಸ್ಟ್ ಇಂಡಿಯಾ ಕಂಪನಿ ಇದೆ, ಅದು ಎಂಡಾಯ್ತದೆ, ಬ್ರಿಟಿಷ್ ಸರ್ಕಾರಕ್ಕೆ ಆಡಳಿತವನ್ನು ವರ್ಗಾಯಿಸಲಾಗಿದೆ. ಇದನ್ನೇ ಹಸ್ತಾಂತರ, ಅಧಿಕಾರ ಹಸ್ತಾಂತರ ಎಂದು ಕರೆಯುತ್ತಾರೆ. ಅಧಿಕಾರದ ಹಸ್ತಾಂತರ ಎಂದು ಕರೀತಾರೆ. ಕೇಳ್ತಾರೆ, ಅಧಿಕಾರದ ಹಸ್ತಾಂತರ ಯಾವ ವರ್ಷದಲ್ಲಿ ಬ್ರಿಟಿಷರಿಗೆ ಸಿಕ್ಕಿತು ಅಂತ ಕೇಳ್ತಾರೆ. 1858ರಲ್ಲಿ ಸಿಕ್ಕುತ್ತದೆ. ಇನ್ನೊಂದು ಒಂದು ಪ್ರಮುಖವಾದ ಬದಲಾವಣೆ ಮಾಡ್ತಾರೆ. ಈ ಬದಲಾವಣೆಯಲ್ಲಿ ಯಾವುದಪ್ಪ ಪ್ರಮುಖವಾಗಿ ಅಂದರೆ ನೋಡಿ, 1833ರಲ್ಲಿ ನಿಮಗೆ ಹಿಂದಿನ ತರಗತಿ ಹೇಳಿದ್ದೀನಿ, 1833ರಲ್ಲಿ ಕಂಡುಬಂದಂತಹ ಭಾರತದ ಗವರ್ನರ್ ಜನರಲ್ ಎಂಬ ಪದ ಇರ್ತದಲ್ಲ, ಈ ಪದವನ್ನು ಬದಲಾಗಿ ಭಾರತದ ವೈಸರಾಯ ಎಂಬ ಹೆಸರನ್ನು ಜಾರಿಗೆ ತರ್ತಾರೆ. ಅಂದರೆ ಭಾರತದ ಗವರ್ನರ್ ಜನರಲ್ ಎಂಬ ಪದವನ್ನು ತೆಗೆದುಹಾಕಿ ಅದರ ಬದಲಾಗಿ ವೈಸರಾಯ್, ಭಾರತದ ವೈಸರಾಯ್ ಎಂಬ ಹೆಸರನ್ನು ಜಾರಿಗೆ ತರ್ತಾರೆ.
ವೈಸ್ರಾಯ್ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ನೇರ ಪ್ರತಿನಿಧಿಯಾಗಿರ್ತಾನೆ. ಏನಕ್ಕೆ ಅಂದರೆ ಬ್ರಿಟಿಷ್ ಸರ್ಕಾರದವರೇ ಈ ವೈಸ್ರಾಯನ್ನು ನೇಮಕ ಮಾಡಿರ್ತಾರೆ. ಗೊತ್ತಾಯ್ತಲ್ಲ? ಭಾರತ ಸರ್ಕಾರ ಭಾರತದ ಗವರ್ನರ್ ಜನರಲ್ ಎಂಬ ಪದಕ್ಕೆ ಬದಲಾಗಿ ಭಾರತದ ವೈಸ್ರಾಯ್ ಎಂದು ಈ ನಾಮಕರಣ ಮಾಡಿರ್ತಾರೆ, ಹೆಸರನ್ನು ಬದಲಾಯಿಸಿರ್ತಾರೆ ಅಂತ ಅರ್ಥ. ನೋಡಿ, ವೈಸ್ರಾಯ್ ಇರ್ತಾನಲ್ಲ, ಭಾರತದ ಮೊದಲ ವೈಸ್ರಾಯ್ ಯಾರು ಅಂತ ಕೇಳ್ತಾರೆ. ನೋಡಿ, ಭಾರತದ ಪ್ರಥಮ ವೈಸ್ರಾಯ್ ಯಾರು ಅಂತ ಕೇಳಿದ್ರೆ ನಾವು ಲಾರ್ಡ್ ಕ್ಯಾನಿಂಗ್. ಲಾರ್ಡ್ ಕ್ಯಾನಿಂಗ್ ಭಾರತದ ಪ್ರಥಮ ವೈಸ್ರಾಯ್. ನೋಡಿ, ಈ ಲಾರ್ಡ್ ಕ್ಯಾನಿಂಗ್ ಭಾರತದ ಪ್ರಥಮ ವೈಸ್ರಾಯ್. ಕಂಪನಿಯ ಆಡಳಿತದ ಮಂಡಳಿಗಳಾದ, ನೋಡಿ, ನಮಗೆ 1784ರಲ್ಲಿ ಎರಡು ರೀತಿಯಾದಂತಹ ಮಂಡಳಿಗಳು ಕಂಡುಬರ್ತದೆ. ಅಂದರೆ ಫಿಟ್ಸ್ ಇಂಡಿಯಾ ಕಾಯ್ದೆಯಲ್ಲಿ, ಫಿಟ್ಸ್ ಇಂಡಿಯಾ ಆ್ಯಕ್ಟಲ್ಲಿ ಎರಡು ರೀತಿಯಾದಂತಹ ಮಂಡಳಿಗಳು ಕಂಡುಬರ್ತವೆ. ಅವು ಯಾವುವು ಅಂದರೆ ನೋಡಿ, ಒಂದು ನಿಯಂತ್ರಣ ಮಂಡಳಿ ಮತ್ತು ಎರಡನೇದು ನಿರ್ದೇಶನ ಮಂಡಳಿ. ಈ ಎರಡೂ ಮಂಡಳಿಗಳನ್ನು 1800 ಏನು ಕಂಡುಬರ್ತಪ್ಪ ಇಲ್ಲಿ ಈ ಕಾಯ್ದೆ ಇದೆಯಲ್ಲ, 1858ರ ಕಾಯ್ದೆ ಇದೆಯಲ್ಲ, ಈ 1858ರ ಕಾಯ್ದೆ ಮೂಲಕ ಈ ಎರಡೂ ಮಂಡಳಿಗಳನ್ನು ರದ್ದು ಮಾಡ್ತಾರೆ. ಈ ಎರಡೂ ಕಾಯ್ದೆನ ರದ್ದು ಮಾಡುವ ಮೂಲಕ ದ್ವಿಸರ್ಕಾರ ಪದ್ಧತಿಯನ್ನು ಸಹ ರದ್ದು ಮಾಡ್ತಾರೆ. ಎರಡನೇ ಸಲ ಈ ರಾಬರ್ಟ್ ಕ್ಲೈವ್ ಜಾರಿಗೆ ತಂದಂತಹ ದ್ವಿಸರ್ಕಾರ ಪದ್ಧತಿಯನ್ನು ರದ್ದು ಮಾಡ್ತಾ ಇರೋದು, ಸೆಕೆಂಡ್ ಟರ್ಮು ರದ್ದು ಮಾಡ್ತಾ ಇರೋದು. ಇದು ಅರ್ಥ ಆಯ್ತದೆ ಅಂತ ತಿಳ್ಕೊತೀನಿ. ಕಂಪನಿಯ ಆಡಳಿತದ ಮಂಡಳಿಗಳಾದಂತಹ ಕಂಪನಿ ಜಾರಿಗೆ ತಂದಂತಹ ಎಷ್ಟರಲ್ಲಿ 1784ರಲ್ಲಿ ಜಾರಿಗೆ ತಂದಂತಹ ನಿಯಂತ್ರಣ ಮಂಡಳಿ ಹಾಗೂ ನಿರ್ದೇಶಕ ಮಂಡಳಿಯನ್ನು ರದ್ದು ಮಾಡ್ತಾರೆ. ಇದೊಂದ್ಸಲ ಹಿಂದ್ಗಡೆ ತೆಗೆದು ನೋಡಿ, ಫಿಟ್ಸ್ ಇಂಡಿಯಾ ಆ್ಯಕ್ಟು ತೆಗೆದು ನೋಡಿ ಗೊತ್ತಾಗುತ್ತೆ. ಈ ಮೂಲಕ ದ್ವಿಸರ್ಕಾರ ಪದ್ಧತಿಯನ್ನು ರದ್ದುಪಡಿಸ್ತಾರೆ. ಈ ದ್ವಿಸರ್ಕಾರ ಪದ್ಧತಿ ಜಾರಿಗೆ ಬಂದಿತ್ತು 1884ರಲ್ಲಿ ಪುನಃ ತಂದಿರ್ತಾರೆ. ಅದನ್ನ ಈಗ ಯಾವಾಗ 1858ರ ಕಾಯ್ದೆ ಅಂದರೆ ರಾಣಿ ವಿಕ್ಟೋರಿಯಾಳ ಘೋಷಣೆ ಮೂಲಕ ಈ ಪದ್ಧತಿಯನ್ನು ಅಂದರೆ ದ್ವಿಸರ್ಕಾರ ಪದ್ಧತಿಯನ್ನು ಏನು ಮಾಡ್ತಾರೆ ಅಂದರೆ ರದ್ದು ಮಾಡ್ತಾರೆ. ನೋಡಿ, ಈ ದ್ವಿಸರ್ಕಾರ ಪದ್ಧತಿಯು ಎರಡು ಬಾರಿ ಜಾರಿಗೆ ತರ್ತಾರೆ. ಒಂದು 1763 ಮತ್ತು 1784ರಲ್ಲಿ ಎರಡು ಬಾರಿ ಈ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಅದೇ ರೀತಿ ಎರಡು ಬಾರಿ ದ್ವಿಸರ್ಕಾರ ಪದ್ಧತಿಯನ್ನು ಸಹ ರದ್ದು ಮಾಡ್ತಾರೆ. ಯಾವಾಗಂದರೆ 1773 ರೆಗ್ಯುಲೇಟಿಂಗ್ ಆ್ಯಕ್ಟು ಮತ್ತು ಈಗ ನಾವು ಪಾಠ ಮಾಡುತ್ತಿರುವಂತಹ ವಿಕ್ಟೋರಿಯಾ ಘೋಷಣೆ 1858. ಇಲ್ಲಿ ದ್ವಿಸರ್ಕಾರ ಪದ್ಧತಿಯನ್ನು ಏನು ಮಾಡ್ತಾರೆ ಅಂದರೆ ರದ್ದು ಮಾಡ್ತಾರೆ. ಇದೊಂದು ಸ್ವಲ್ಪ ಇಸ್ವಿನ ನೀಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಯಾವಾಗ ದ್ವಿಸರ್ಕಾರ ಪದ್ಧತಿಯನ್ನು ರದ್ದು ಮಾಡಲಾಗಿತ್ತು ಅಂತ ಕೇಳಿದ್ರೆ ಇವೆರಡು ವರ್ಷದಲ್ಲಿ ರದ್ದು ಮಾಡಿರ್ತಾರೆ. ಮುಂದುವರಿದಂತೆ ಇಲ್ಲಿ ಒಂದು ಹೊಸ ಹುದ್ದೆಯನ್ನೇ ಸೃಷ್ಟಿ ಮಾಡಿರ್ತಾರೆ. ನಮ್ಮ ಆಡಳಿತದ ಅಂದರೆ ಬ್ರಿಟಿಷರ ಆಡಳಿತ ದೃಷ್ಟಿಯಿಂದಾಗಿ ಹೊಸ ಹುದ್ದೆಯನ್ನು ಏನು ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ. ಅದೇ ಯಾವುದಂದರೆ ಭಾರತ ರಾಜ್ಯ ಕಾರ್ಯದರ್ಶಿ ಅಂತ. ಭಾರತ ರಾಜ್ಯ ಕಾರ್ಯದರ್ಶಿ ಎಂಬ ಹುದ್ದೆಯನ್ನು ಯಾವ ಕಾಯ್ದೆ ಮೂಲಕ ಸೃಷ್ಟಿ ಮಾಡಲಾಗಿದೆ ಅಂತ ಕೇಳಿದ್ರೆ 1858ರ ಕಾಯ್ದೆ ಮೂಲಕ ಸೃಷ್ಟಿ ಮಾಡಲಾಗಿದೆ. ಇದರ ಮೊದಲ ಕಾರ್ಯದರ್ಶಿ ಯಾರಂತ ಕೇಳ್ತಾರೆ, ಲಾರ್ಡ್ ಸ್ಟ್ಯಾನ್ಲಿ. ಲಾರ್ಡ್ ಸ್ಟ್ಯಾನ್ಲಿ. ನಿಮಗೆ ಲಾರ್ಡ್ ಸ್ಟ್ಯಾನ್ಲಿ ಅಂದಾಗ ನಾನು ರಾಜ್ಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ನಾವು ಸ್ಟ್ಯಾನ್ಲಿ ಅನ್ನೋದನ್ನ ನಾವು ತಮಿಳ್ನಾಡಲ್ಲಿ ನೋಡ್ತೀವಿ. ಇದು ತಮಿಳ್ನಾಡು ರಾಜ್ಯದ ಬಗ್ಗೆ ನಿಮಗೆ ಆಲ್ರೆಡಿ ಕ್ಲಾಸ್ ಮಾಡಿದ್ದೀನಿ. ಈ ತಮಿಳ್ನಾಡು ರಾಜ್ಯದಲ್ಲಿ ಸ್ಟ್ಯಾನ್ಲಿ ಡ್ಯಾಮ್ ಅಂತಲೇ ಒಂದು ಡ್ಯಾಮ್ನ ನಿರ್ಮಾಣ ಮಾಡಿದ್ದಾರೆ ತಮಿಳ್ನಾಡಲ್ಲಿ, ಆಯಿತಾ. ಅದಕ್ಕೆ ಇನ್ನೊಂದು ಹೆಸರು ಅಂದರೆ ಮೆಟ್ಟೂರು ಡ್ಯಾಮು. ಮೆಟ್ಟೂರು ಡ್ಯಾಮ್ಗೆ ಇನ್ನೊಂದು ಹೆಸರೇ ಸ್ಟ್ಯಾನ್ಲಿ. ಇದು ತಮಿಳ್ನಾಡಲ್ಲಿದೆ. ಯಾವ ನದಿಗೆ ಈ ಡ್ಯಾಮನ್ನು ಕಟ್ಟಲಾಗಿದೆ ಅಂದರೆ ಕಾವೇರಿ ನದಿಗೆ ಸ್ಟ್ಯಾನ್ಲಿ ಎಂಬ ಡ್ಯಾಮನ್ನು ಕಟ್ಟಲಾಗಿದೆ. ನೋಡಿ, ಲಾರ್ಡ್ ಸ್ಟ್ಯಾನ್ಲಿ ಇವನು ಮೊದಲ ಕಾರ್ಯದರ್ಶಿ. ಭಾರತ ಆಡಳಿತದ ಎಲ್ಲ ಅಧಿಕಾರಗಳನ್ನು ಹಾಗೂ ಆಡಳಿತದ ವ್ಯವಸ್ಥೆ ಮೇಲಿನ ನಿಯಂತ್ರಣವನ್ನು ಭಾರತ ರಾಜ್ಯ ಕಾರ್ಯದರ್ಶಿಗೆ ನೀಡಲಾಗಿದೆ. ಅಂದರೆ ಎಲ್ಲ ಆಡಳಿತ ಏನು ಬ್ರಿಟಿಷರಿಗೆ ಈಸ್ಟ್ ಇಂಡಿಯಾ ಕಂಪನಿಗಿದ್ದಂತಹ ಎಲ್ಲ ಅಧಿಕಾರಗಳನ್ನು, ಪವರನ್ನು ಹಾಗೂ ಅಡ್ಮಿನಿಸ್ಟ್ರೇಷನ್ ವ್ಯವಸ್ಥೆಯನ್ನು, ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ನ ಎಲ್ಲ ಕಂಟ್ರೋಲ್ ಏನಿದೆ ಈ ಕಂಟ್ರೋಲನ್ನು ಯಾರು ಕೊಡ್ತಾರಪ್ಪ ಅಂದರೆ ಭಾರತ ರಾಜ್ಯ ಕಾರ್ಯದರ್ಶಿ ಏನಂತ ನೇಮಕ ಆಗಿರ್ತಾರಲ್ಲ ಅವರು ಕೊಟ್ಟಿರ್ತಾರೆ. ಎಲ್ಲ ರೀತಿಯ ಹೊಣೆಗಾರಿಕೆ, ನಿರ್ದೇಶನ, ಮೇಲ್ವಿಚಾರಣೆ, ನಿಯಂತ್ರಣಗಳು ಈ ರಾಜ್ಯ ಕಾರ್ಯದರ್ಶಿಯ ವಶಕ್ಕೆ ಬಂದವು. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಇದು. ಏನೋ 1858ರ ಕಾಯ್ದೆಯನ್ನು ಸುಮ್ಮನೆ ನಾವು ಆಡಳಿತದ ಮ್ಯಾಗ್ನಾ ಕಾರ್ಟ ಅಂತ ಕರೆದಿಲ್ಲ. ಇದಕ್ಕೋಸ್ಕರನೇ ನಾವು ಆಡಳಿತದ ಮ್ಯಾಗ್ನಾ ಕಾರ್ಟ, ಆಡಳಿತದ ಮ್ಯಾಗ್ನಾ ಕಾರ್ಟ ಅಂತ ಕರೆದಿರೋದು. ಇನ್ನು ಸುಮಾರು ಇನ್ನೂ ಲಕ್ಷಣಗಳು ಕಂಡು ಬರ್ತವೆ. ಇದ್ರ ಬಗ್ಗೆ ನೀವು ತುಂಬ ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ವಶನ್ ಬಂದೇ ಬರುತ್ತೆ.
ಹಾಗೆ ಭಾರತ ರಾಜ್ಯ ಕಾರ್ಯದರ್ಶಿಯ ಅಧಿಕಾರಕ್ಕೆ ನೆರವಾಗಲು, ಅಂದರೆ ಈತನಿಗೆ ಸಹಾಯ ಮಾಡಲು 15 ಮಂದಿ ಸದಸ್ಯರನ್ನು ಏನು ಮಾಡ್ತಾರೆ ಅಂದರೆ ಭಾರತದ ಕೌನ್ಸಿಲ್ ಸ್ಥಾಪಿಸ್ತದೆ. ಏನಂದರೆ ಭಾರತ ರಾಜ್ಯ ಕಾರ್ಯದರ್ಶಿಯ ಆಡಳಿತಕ್ಕೆ ನೆರವಾಗಲು, ಈತನಿಗೆ ನೆರವು ಅಂದರೆ ಭಾರತ ರಾಜ್ಯ ಕಾರ್ಯದರ್ಶಿಗೆ ಸಹಾಯ ಮಾಡಲು 15 ಮಂದಿ ಸದಸ್ಯರನ್ನು ಭಾರತದ ಕೌನ್ಸಿಲ್ ಎಂದು ಸ್ಥಾಪಿಸಲಾಗಿದೆ. ಕೇಳ್ತಾರೆ ಭಾರತದ ಕೌನ್ಸಿಲ್. ಇದು ಮುಂದೆ ನಿಮಗೆ 3 ರೀತಿಯಾದಂತಹ ಭಾರತದ ಕೌನ್ಸಿಲ್ ಆ್ಯಕ್ಟ್ಗಳು ಕಂಡುಬರ್ತವೆ. ಓಕೆ, ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಓಕೆ, ಭಾರತದ ಕೌನ್ಸಿಲ್ ಇದು ಯಾರಿಗೆ ಸಂಬಂಧಿಸಿದ್ದು ಅಂದರೆ ಭಾರತ ರಾಜ್ಯ ಕಾರ್ಯದರ್ಶಿಗೆ 15 ಮಂದಿ ಸದಸ್ಯರನ್ನು ನೇಮಕ ಮಾಡ್ತಾರೆ, ಅಲ್ಲಿಗೆ ಸಂಬಂಧಿಸಿದ್ದು. ನೋಡಿ, ಈ ಮಂಡಳಿ ಯಾರಿಗೆ ಸಲಹಾ ಸಂಸ್ಥೆಯಾಗಿದೆ. ಇದು ಈ ಮಂಡಳಿ ಸಲಹಾ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಭಾರತ ರಾಜ್ಯ ಕಾರ್ಯದರ್ಶಿಯನ್ನು ಈ ಮಂಡಳಿಯ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಯಾವ ಮಂಡಳಿ ನೋಡಿ, ಭಾರತದ ಕೌನ್ಸಿಲ್ ಇದೆಯಲ್ಲ, ಈ ಮಂಡಳಿಯ ಅಧ್ಯಕ್ಷರಾಗಿ ಯಾರು? ಭಾರತ ರಾಜ್ಯ ಕಾರ್ಯದರ್ಶಿಯನ್ನು ನೇಮಕ ಮಾಡ್ತಾರೆ. ನೋಡಿ, ನಮಗೆ ಪರೀಕ್ಷೆಗಳನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಲು ಅವಕಾಶ ಕೊಡ್ತಿದ್ದರು. ಅಂದರೆ ಅದರಲ್ಲೂ ಯಾವುದ್ರ ಮೂಲಕ ಅಂದರೆ ಸಿವಿಲ್ ಸರ್ವಿಸ್ ಎಂಬ ಪದಗಳ ಮೂಲಕ ನಮಗೆ ಏನು ಮಾಡ್ತಿದ್ದರು, ಸೇವೆಗಳನ್ನ ಕೊಡ್ತಿದ್ರು. ನಾಗರಿಕ ಸೇವೆ ಅದಲ್ಲ, ಈ ನಾಗರಿಕ ಸೇವೆ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೋಗ್ಬೋದಾಯಿತು. ಈ ಪದವನ್ನೇ ಚೇಂಜ್ ಮಾಡ್ಬಿಡ್ತಾರೆ ಇಲ್ಲಿ. ಏನಂದರೆ ಸಿವಿಲ್ ಸರ್ವಿಸ್ ಎಂಬ ಪದವನ್ನು ಇಂಡಿಯನ್ ಸಿವಿಲ್ ಸರ್ವಿಸ್ ಎಂದು ಮರುನಾಮಕರಣ ಮಾಡ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಕೇಳ್ತಾರೆ. ಸಿವಿಲ್ ಸರ್ವಿಸನ್ನು ಇಂಡಿಯನ್ ಸಿವಿಲ್ ಸರ್ವಿಸ್ ಎಂದು ಮರುನಾಮಕರಣ ಮಾಡಿದಂತಹ ಕಾಯ್ದೆ ಯಾವುದು ಅಂತ ಕೇಳಿದ್ರೆ 1858ರ ಕಾಯ್ದೆ. Very very important. Indian civil service pass ಮಾಡಿದ ಮೊದಲ ಭಾರತೀಯ ಯಾರು ಅಂತ ಕೇಳಿದ್ರೆ ಸತ್ಯೇಂದ್ರನಾಥ ಠಾಕೂರ್. ಸತ್ಯೇಂದ್ರನಾಥ ಠಾಕೂರ್. ಈ ಸತ್ಯೇಂದ್ರನಾಥ ಠಾಕೂರ್ 1863ರಲ್ಲಿ ಈ ICS pass ಪರೀಕ್ಷೆಯನ್ನು ಪಾಸ್ ಮಾಡ್ತಾರೆ. ಇದು ಸಹ ಕ್ವಶನ್ ಕೇಳಿದ್ದಾರೆ. ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನಾಗರಿಕ ಸೇವಾ ಸಿಬ್ಬಂದಿಯ ನೇಮಕ ನಿಯಮವನ್ನು ರಚಿಸುವ ಅಧಿಕಾರ ಯಾರಿಗಿರ್ತದಪ್ಪ ಅಂದರೆ ಭಾರತದ ಕಾರ್ಯದರ್ಶಿ ಇರ್ತಾರಲ್ಲ, ಕಾರ್ಯದರ್ಶಿಯ ಮಂಡಳಿಗೆ ಸೇರಿದ ವಿಷಯವಾಗಿದೆ ಇದು. ಅಂದರೆ ಈ ಭಾರತದ ಕಾರ್ಯದರ್ಶಿಗೆ 15 ಜನ ಸದಸ್ಯರಿರ್ತಾರಲ್ಲ, ಅವರ ಜೊತೆ ಒಟ್ಟುಗೂಡಿ ಡಿಸ್ಕಸ್ ಮಾಡಿ ಇದನ್ನು ಏನು ಮಾಡ್ತದಂದರೆ ಈ ವಿಷಯವನ್ನು ಜಾರಿಗೆ ತರಲಾಗಿದೆ. ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನಾಗರಿಕ ಸೇವಾ ಸಿಬ್ಬಂದಿಯ ನೇಮಕಾತಿಯ ನಿಯಮವನ್ನು ರಚಿಸುವ ಅಧಿಕಾರ ಭಾರತದ ಕಾರ್ಯದರ್ಶಿ ಮಂಡಳಿಗೆ ಸೇರಿದ ವಿಷಯವಾಗಿದೆ. ಹಾಗೆ ಭಾರತದ ಕೌನ್ಸಿಲ್ ಭಾರತ ರಾಜ್ಯ ಕಾರ್ಯದರ್ಶಿಯ ಅಧ್ಯಕ್ಷತೆಯಲ್ಲಿ ವಾರಕ್ಕೆ ಒಂದು ಬಾರಿ ಸಭೆ ಸೇರಬೇಕಾಗಿರ್ತದೆ. ಪ್ರತಿ ಒಂದು ವೀಕ್ ಏನು ಮಾಡ್ತದೆ ಅಂದರೆ ಸಭೆ ಸೇರಬೇಕಾಗಿರ್ತದೆ. ಹಾಗೆ ಕೇಂದ್ರೀಯ ಪದ್ಧತಿಯ ಆಡಳಿತ ಜಾರಿಗೆ ಬಂದಿತು. ಕೇಳ್ತಾರೆ, ಕೇಂದ್ರೀಯ ಪದ್ಧತಿ ಅಂದರೆ ಒಬ್ಬರ ಕೈಯಲ್ಲೇ ಆಡಳಿತ ನಿಯಂತ್ರಣವಾಗಿರುವುದು ಈ 1858ರ ಬರುತ್ತೆ. ಇಲ್ಲಿ 1858ರಲ್ಲಿ ಕೇಂದ್ರೀಕೃತ ಪದ್ಧತಿಯು ಆಡಳಿತ ಏನು ಮಾಡ್ತದೆ ಅಂದರೆ ಜಾರಿಗೆ ಬರುತ್ತೆ. ಸಿವಿಲ್, ಮಿಲಿಟರಿ, ಕಾರ್ಯನಿರ್ವಾಹಕ ಮತ್ತು ಶಾಸನೀಯ ಅಧಿಕಾರಗಳೆಲ್ಲವೂ ಸಮಿತಿಗೆ ಒಳಗೊಂಡ ಗವರ್ನರಲ್ಲಿ ಕೇಂದ್ರೀಕೃತವಾಗಿರ್ತದೆ. ಅಂದರೆ ಈ ಎಲ್ಲ ಕೇಂದ್ರೀಕೃತ ಅಂದರೆ ಒಬ್ಬರ ಕೈಯಲ್ಲೇ ಆಡಳಿತ ಇರುವುದು ಎಂದರ್ಥ. ಅಂದರೆ ಇದೆಲ್ಲ ಗವರ್ನರ್ ಕೈಯಲ್ಲಿ ಇಷ್ಟೆಲ್ಲ ಏನು ನಿಮಗೆ ಸಿವಿಲ್ಲು, ಮಿಲಿಟರಿ, ಕಾರ್ಯನಿರ್ವಾಹಕ ಮತ್ತು ಶಾಸನೀಯ ಅಧಿಕಾರಗಳು ಎಲ್ಲವೂ ಸಹ ಗವರ್ನರ್ಗಳಲ್ಲಿ ಅಥವಾ ವೈಸ್ರಾಯರವರ ಕೈಯಲ್ಲಿ ಕೇಂದ್ರೀಕೃತವಾಗಿರ್ತದೆ. ಇವನು ಭಾರತ ಕಾರ್ಯದರ್ಶಿಗೆ ಹೊಣೆಯಾಗಿರುತ್ತಾನೆ. ಅಂದರೆ ನಮಗೆ ಏನು ಭಾರತದ ಕಾರ್ಯದರ್ಶಿ ಎಂಬ ಒಂದು ಹೊಸ ಸೃಷ್ಟಿ ಮಾಡಿದರ ಹುದ್ದೆಗೆ ಅದಕ್ಕೆ ಇವರು ಹೊಣೆಯಾಗಿರ್ತಾರೆ. ಭಾರತದಿಂದ ಬರುವ ಎಲ್ಲ ಆದಾಯ ಅಂದರೆ ನಮ್ಮ ದೇಶದಲ್ಲಿ ಬರುವಂತಹ ಎಲ್ಲ ಆದಾಯ ಇಂಗ್ಲೆಂಡಿನ ರಾಣಿಯ ಹೆಸರಿಗೆ, ಅಂದರೆ ಆ ವಿಕ್ಟೋರಿಯಾ ರಾಣಿಯ ಹೆಸರಿಗೆ ಏನು ಮಾಡ್ಬೇಕಂದ್ರೆ ಸಂದಾಯವಾಗಬೇಕಿತ್ತು. ಆದರೆ ಭಾರತದಲ್ಲಿ ಆಗಬೇಕಾದ ಖರ್ಚಿನ ಬಫ್ತುಗಳನ್ನು ಅಂದರೆ ಅಲ್ಲಿ ಸೈನಿಕರಿಗೆ ಮತ್ತು ಅಲ್ಲಿನ ಊಟ ಮತ್ತು ಸೈನಿಕರಿಗೆ ಸಂಬಳ ಇವೆಲ್ಲವನ್ನು ಯಾರ ಕೈಯಿಂದ ಮುಖಾಂತರ ನಡೆಸಿಕೊಳ್ಳಬೇಕಾಯ್ತಂದರೆ ನೋಡಿ, ರಾಜ್ಯ ಕಾರ್ಯದರ್ಶಿಯ ಮುಖಾಂತರ ನಡೆಸಬೇಕಾಗಿತ್ತು. ಯಾವ ರೀತಿ ಇದೆ ನೋಡಿ, ಭಾರತದಿಂದ ಬರುವಂತಹ ಎಲ್ಲ ಆದಾಯಗಳು ವಿಕ್ಟೋರಿಯಾ ರಾಣಿಯ ಹೆಸರಿನಲ್ಲಿ ಸಂದಾಯವಾಗಬೇಕು. ಆದರೆ ಅಲ್ಲಿ ಏನೇ ಭಾರತದಲ್ಲಿ ಆಗುವ ಎಲ್ಲ ಖರ್ಚುಗಳನ್ನು ರಾಜ್ಯ ಕಾರ್ಯದರ್ಶಿಯ ಮುಖಾಂತರ ನಡೆಯಬೇಕಿಲ್ಲಿ. ಅವನ ಮುಖಾಂತರ ಅವನ್ನೇ ಕೇಳೇ ಇಲ್ಲಿ ಖರ್ಚು ಮಾಡಬೇಕು ಅಂತ ಅರ್ಥ ಇದು. ಈ ಏನು ನಿಮಗೆ ರಾಜ್ಯ ಕಾರ್ಯದರ್ಶಿ ಇದೆಯಲ್ಲ, ಇವನ ಮುಖಾಂತರವೇ ಭಾರತದಲ್ಲಿ ಆಗುವಂತಹ ಬ್ರಿಟಿಷರಿಗೆ ಖರ್ಚುಗಳನ್ನು ಈತನೇ ಭರಿಸ್ಕೊಡ್ಬೇಕು, ಈತನಿಂದಲೇ ಕೇಳಿ ಪಡೆಯಬೇಕಾಗಿರ್ತದೆ.
ಈ ರೀತಿಯಾಗಿ 1858ರ ಕಾಯ್ದೆ ಬಗ್ಗೆ ನಾವು ನೋಡಿದ್ದೀವಿ. ಮುಂದಿನ ತರಗತಿಯಲ್ಲಿ ನಿಮಗೆ ಹೇಳಿದ್ದೀನಿ ನಾನು ಯಾವುದಂದರೆ ಭಾರತದ ಕೌನ್ಸಿಲ್ ಕಾಯ್ದೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಓಕೆ, ಇಷ್ಟು ನಾವು 1858ರ ಬ್ರಿಟಿಷ್ ಅಂದರೆ ವಿಕ್ಟೋರಿಯಾ ಇದರಲ್ಲ ರಾಣಿ ವಿಕ್ಟೋರಿಯಾ ರಾಣಿಯ ಘೋಷಣೆಗಳು ಇಷ್ಟನ್ನು ನಾವು ಒಂದು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್ ಇದು. CS ಎಂಬ ಪದವನ್ನು ಅಂದರೆ ಸಿವಿಲ್ ಸರ್ವಿಸ್ ಎಂಬ ಪದವನ್ನು ICS ಅಂದರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಎಂಬ ಮರುನಾಮಕರಣ ಮಾಡ್ತಾರೆ. ಅದು ಯಾವ ಕಾಯ್ದೆ ಮೂಲಕ ಅಂದರೆ 1858ರ ಕಾಯ್ದೆ. ನೋಡಿ, ನೆಕ್ಸ್ಟ್ ನಾವು ನೆಕ್ಸ್ಟ್ ತರಗತಿಯಲ್ಲಿ ನೋಡಿ ಭಾರತದ ಕೌನ್ಸಿಲ್ ಕಾಯ್ದೆಗಳು ನೋಡಿ ಇಲ್ಲಿ ಬರ್ತಲ್ಲ ನೋಡಿ. ಭಾರತದ ರಾಜ್ಯ ಕಾರ್ಯದರ್ಶಿಯ ಆಡಳಿತಕ್ಕೆ ನೆರವಾಗಲು 15 ಮಂದಿ ಸದಸ್ಯರ ಭಾರತದ ಕೌನ್ಸಿಲನ್ನು ಸ್ಥಾಪಿಸ್ತಾರೆ. ಈ ಭಾರತದ ಕೌನ್ಸಿಲು ಎಷ್ಟಿದೆ ಅಂತ ಕೇಳಿದ್ರೆ ನೋಡಿ, ಭಾರತದ ಕೌನ್ಸಿಲ್ ಕಾಯ್ದೆಗಳು ಎಷ್ಟಿದೆ ಅಂದರೆ ಒಟ್ಟು 3 ರೀತಿಯಾದಂಥ ಭಾರತದ ಕೌನ್ಸಿಲ್ ಕಾಯ್ದೆಗಳಿವೆ. ಓಕೆ, ಇದ್ರ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ನೋಡಬೇಕು. 1861ರ ಭಾರತದ ಕೌನ್ಸಿಲ್ ಕಾಯ್ದೆ, 1892ರ ಭಾರತ ಕೌನ್ಸಿಲ್ ಕಾಯ್ದೆ, 1909ರ ಭಾರತ ಕೌನ್ಸಿಲ್ ಕಾಯ್ದೆ. ಈ 3 ಕಾಯ್ದೆಗಳ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಧನ್ಯವಾದಗಳು. ಇಷ್ಟನ್ನು ನೀವು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.